ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ನೋಡಿ ಚಾಂದಿನಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ನೋಡಿ, ಗಮನಿಸಿ ನೀವೇನೆ ಕಾಣಿಸ್ತಾ ಇದೆಯಲ್ಲ. ಈ ತೋಟದಲ್ಲಿದ್ದೀನಿ, ಚಾಂದಿನಿ ಹೂವಿನ ತೋಟದಲ್ಲಿ. ಬನ್ನಿ, ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ.
ನಮಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಚಾಂದಿನಿ ಹೂವಿನ ತೋಟದ ರೈತನ ಶ್ರಮ ಕಾಣಿಸ್ತಾ ಇದೆ. ಎಷ್ಟು ಅದ್ಭುತವಾಗಿ ಚಾಂದಿನಿ ಹೂವಿನ ತೋಟವನ್ನು ಆರೈಕೆಯನ್ನು ಮಾಡಿ ಈ ರೀತಿ ಎಲ್ಲ ಬರೋ ರೀತಿ ಮಾಡ್ಕೊಂಡಿದ್ದಾರೆ, ಗಮನಿಸ್ತಾ ಇದ್ದೀರಲ್ಲ. ಈ ತೋಟ ಸರಿಯಾಗಿ ಹೂವು ಕಟಾಪನ್ನು ಮಾಡಿ ಮಾರ್ಕೆಟಿಂಗ್ ಮಾಡಿದರೆ ಅವನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಇನ್ನೂ ಹೆಚ್ಚಿನ ಲಾಭವನ್ನು ಮಾಡುವುದು. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಶ್ರಾವಣ ಇದೆ, ಹೂವಿಗೆ ಬೆಲೆ ಅಂತೂ ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದಿಲ್ಲ. ಇವತ್ತಿಗೂ ಕೂಡ 100-120 ರೂಪಾಯಿ ಮಾರು ನಡೀತಾ ಇದೆ ಮಾರುಕಟ್ಟೆಯಲ್ಲಿ. ಈ ರೀತಿ ಚಾಂದಿನಿ ಹೂವಿನ ತೋಟ ಶ್ರಾವಣಕ್ಕೆ ಬಂದಾಗ ರೈತ ಸರಿಯಾದ ಸಮಯಕ್ಕೆ ಕಟಾಪನ್ನು ಮಾಡಿ ಅದಕ್ಕೆ ನೀಟಾಗಿ ನೀರಿನ ಪೂರೈಕೆಯನ್ನು ಮಾಡಿ ಅದಕ್ಕೆ ಔಷಧಿಯ ಸಿಂಪಡಣೆಯನ್ನು ಮೇಂಟೈನ್ ಮಾಡಿ ಮಾರ್ಕೆಟಿಂಗ್ ಮಾಡಿದ್ದೇ ಆದಲ್ಲಿ ಅವನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಇನ್ನೂ ಹೆಚ್ಚು ಲಾಭವನ್ನು ಮಾಡುವುದು. ಪ್ರತಿಯೊಬ್ಬ ರೈತರು ಈ ರೀತಿ ಶ್ರಮವಹಿಸಿ ಕೆಲಸ ಮಾಡಿದರೆ ಹೂವಿನ ಕೃಷಿಯಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ. ಇವತ್ತಿನ ದಿನಗಳಲ್ಲಿ ಹೂವಿಗೆ ತುಂಬ ಬೇಡಿಕೆ ಇದೆ, ಲಾಭ ಮಾಡ್ತಾ ಇದ್ದಾರೆ ಎಲ್ಲ ರೈತರು. ಆದರೆ ಅಚ್ಚುಕಟ್ಟಾಗಿ ಆರೈಕೆ ಮಾಡಿರ್ತಕ್ಕಂಥ ರೈತರು ಮಾತ್ರ ಲಾಭ ಮಾಡ್ತಾ ಇದ್ದಾರೆ. ನೋಡಿ, ಈ ತೋಟವನ್ನು ನಾವು ಈ ಸಮಯದಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕಂದ್ರೆ ನೋಡಿ, ಯಾವುದೇ ರೀತಿಯ ಕಳೆಗಳನ್ನು ಬಿಟ್ಕೋಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ತೋಟವನ್ನು ಮೇಂಟೈನ್ ಮಾಡಿದ್ದಾರೆ ಅಂತ. ಅದೇ ರೀತಿ ನೀವು ಕಟಾಪನ್ನು ಸರಿಯಾದ ಸಮಯಕ್ಕೆ ಮಾಡಿ 6 ದಿನಕ್ಕೊಮ್ಮೆ ಅಳ್ಳಿರ್ತಕ್ಕಂಥ ಪ್ರತಿ ಹೂವನ್ನು ಕಟಾಪು ಮಾಡಿ ಔಷಧಿ ಹೊಡೆಯೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಈ ರೈತ ಔಷಧಿ ಬಗ್ಗೆ ಗಮನ ಕೊಟ್ಟಿರೋದಕ್ಕೆ ಈ ಹೂವು ಹಿಂಗಿರೋದು, ಈ ಹೂವಿನ ತೋಟ ಹಿಂಗಿರೋದು. ಇಲ್ಲ ಅಂದಿದ್ರೆ ಇದು ಫೇಲ್ ಆಗಿಬಿಡೋದು. ಇದು ಆಲೆ 5-6 ತಿಂಗಳು ಬೆಳೆಸಿದ್ದಾನೆ ರೈತ, ಇದು 5 ತಿಂಗಳಿಂದನೂ ಬೆಳೆಸಿದ್ದಾನೆ. ಇದು ಎಷ್ಟು ರಿಸ್ಕ್ ತೊಗೊಂಡು ಅವರ ಔಷಧಿ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿ ಈ ರೀತಿ ಬೆಳವಣಿಗೆ ಆಗೋದಕ್ಕೆ ಕಾರಣ ಆಗಿದೆ. ಅದೇ ರೀತಿ ಡ್ರಿಪ್ ಮುಖಾಂತರ ವಾಟರ್ ಸಾಲ್ಯುಬಲ್ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಬಿಟ್ಟು ಔಷಧಿಯನ್ನು ಹೊಡೆದ್ಬಿಟ್ಟು ಉತ್ತಮ ರೀತಿಯಲ್ಲಿ ಹೂವು ಬರೋ ರೀತಿ ರೆಡಿ ಮಾಡ್ಕೊಂಡಿದ್ದಾರೆ. ಅದು ಅವರ ಅದೃಷ್ಟ ಚೆನ್ನಾಗಿದೆ, ಶ್ರಾವಣಕ್ಕೆ ಹೂವು ಬಂದಿದೆ. ಶ್ರಾವಣಕ್ಕೆ ಹೂವು ಬಂದಿರೋದ್ರಿಂದ ಇದು 1 ಎಕರೆ ಇದೆ, 1 ಹೆಕ್ಟೇರ್ ಇದೆ. ನೋಡಿ, ಗಮನಿಸ್ತಾ ಇದ್ದೀರಲ್ಲ, 1 ಹೆಕ್ಟೇರ್ ಇದೆ. ಸರಿಯಾದ ರೀತಿಯಲ್ಲಿ ಕಟಾವು ಮಾಡಿ ಒಳ್ಳೆ ಬೆಲೆ ಸಿಕ್ಕೇ ಸಿಗುತ್ತೆ. ಸಿಕ್ಕರೆ ಖಂಡಿತವಾಗಿಯೂ ದಿನಕ್ಕೆ ಲಕ್ಷ ಲಕ್ಷ ಲಾಭ ಮಾಡ್ಬೋದು ಒಂದು ದಿನಕ್ಕೆ. ಅಷ್ಟು ಮಟ್ಟಿಗೆ ಹೂವು ಕುಂತಿದೆ, ಹೂವಿನ ಸಸಿ ಗಿಡ ಕುಂತಿದೆ. ನೋಡಿ ಮೊಗ್ಗು ಯಾವ ರೀತಿ ಇದೆ, ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆಯಲ್ಲ. ಈ ರೀತಿ ನೀವು 4-5 ಎಕರೆ ಹೂವು ಬೆಳೆಯೋದಲ್ಲ, 1 ಎಕರೆ ನೀವು ಹೂವಿನ ತೋಟವನ್ನು ಈ ರೀತಿ ಆರೈಕೆ ಮಾಡಿದರೆ ಆ 4-5 ಎಕರೆಯಲ್ಲಿ ಏನು ಲಾಭ ಮಾಡ್ತೀರೋ ಅದನ್ನು 1 ಎಕರೆಯಲ್ಲಿ ಲಾಭ ಮಾಡ್ಬೋದು. ಉದಾಹರಣೆ ಈ ರೈತ ಖಂಡಿತವಾಗಿಯೂ ನೋಡಿದರೆ ತುಂಬ ಖುಷಿಯಾಗುತ್ತೆ. ಯಾವುದೇ ಒಬ್ಬ ಹೂವಿನ ತೋಟ ಬೆಳೀತಕ್ಕಂಥ ರೈತ ಈ ರೀತಿ ಆರೈಕೆಯನ್ನು ಮಾಡಬೇಕು. ಈ ರೈತ ಮಾದರಿ. ಅದೇ ರೀತಿ ನೋಡಿ, ಕಟಾಪನ 6 ದಿನಕ್ಕೊಮ್ಮೆ ಕಂಪಲ್ಸರಿ ಮಾಡಿ ಔಷಧಿಯನ್ನು ನೀಟಾಗಿ ಸಿಂಪಡಿಸಿ. ನೀವು ಅದನ್ನು ಮಾಡಲಿಲ್ಲ ಅಂದರೆ ಇಷ್ಟು ಮಾಡಿದ್ದು ವೇಸ್ಟ್ ಆಗುತ್ತೆ, ಹೂವು ಬಂದಿರೋದು ಕೂಡ. ಯಾವುದೇ ಒಬ್ಬ ರೈತ ಹೂವು ಬೆಳೆದಿದ್ದಾನೆ ಅಂದರೆ ಆರೈಕೆ ಕಡೆ ಹೆಚ್ಚು ಗಮನ ಕೊಡಲೇಬೇಕಾಗುತ್ತೆ. ಆರೈಕೆಯನ್ನು ನೀವು ಎಷ್ಟು ಚೆನ್ನಾಗಿ ಮಾಡ್ತೀರೋ ನಿಮ್ಮ ಹೂವಿನ ತೋಟ ಅಷ್ಟೇ ಚೆನ್ನಾಗಿ ಇರುತ್ತೆ. ಅದಲ್ಲದೆ ನಾನು ಹೇಳ್ತಕ್ಕಂಥದ್ದು, ಈ ಹೂವು ಇನ್ನೂ 2 ತಿಂಗಳು ಹೂವು ಕೊಯ್ಸ್ಕೊಳತ್ತೆ ಈ ತೋಟ, ಈ ಹೂವಿನ ತೋಟ ಅಷ್ಟು ಮೊಗ್ಗು ಇದೆ, ಇನ್ನೂ 2 ತಿಂಗಳು ಹೂವು ಕೊಯ್ಸ್ಕೊಳತ್ತೆ. 2 ತಿಂಗಳು ಆದಮೇಲೂ ಹೂವು ಕೊಯ್ಸ್ಕೊಳತ್ತೆ ಅಲ್ಲೊಂದಲ್ಲೊಂದು ಹೂವು ಇದ್ದಾಗ ನೀಟಾಗಿ ಔಷಧಿಯನ್ನು ಮೇಂಟೈನ್ ಮಾಡಿದರೆ. ಈಗ ಹೂವು ಬಂದಿದೆ ನೋಡಿ, ಕಟಾಪಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ ಈ ರೈತ. ಒಂದು ಹೆಕ್ಟೇರ್ಗೆ ಏನಿಲ್ಲ ಅಂದ್ರೂ 6ರಿಂದ 7 ಲಕ್ಷ ದುಡ್ಡು ಮಾಡ್ಬೋದು ಈ ಸಮಯದಲ್ಲಿ. ಆದರೆ ಕಾರಣ ಹೂವು ರೇಟ್ ಇದೆ, ಹೂವು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನಮಗೆ ಸರಿಯಾಗಿ ಸಿಕ್ಕಾಗ ಖಂಡಿತವಾಗಿಯೂ ಹೂವಿನಲ್ಲಿ ನಾವು ದುಡ್ಡು ಮಾಡ್ಬೋದು. ಪ್ರತಿಯೊಬ್ಬ ಹೂವು ಬೆಳೀತಕ್ಕಂಥ ರೈತನಿಗೆ ನಾನು ಹೇಳೋದಿಷ್ಟೇ, ಮೊದಲು ಆರೈಕೆ ಕಡೆ ಹೆಚ್ಚು ಗಮನ ಕೊಡಿ. ನೀವು ಸುಮ್ಮನೆ ದುಪ್ಪಟ್ಟು ಮಾಡೋದಲ್ಲ, ಅಚ್ಚುಕಟ್ಟಾಗಿ ನಿಮ್ಮ ಕೈಲಿ ಎಷ್ಟು ನೀಟಾಗಿ ಮಾಡೋಕ್ಕಾಗುತ್ತೋ ಅಷ್ಟನ್ನು 3 ಎಕರೆ 4 ಎಕರೆ ಹಾಕೋ ಬದಲು ಒಂದೇ ಎಕರೆನ ಅಚ್ಚುಕಟ್ಟಾಗಿ ಮಾಡಿ ಅದಕ್ಕೆ ನೀಟಾಗಿ ಆರೈಕೆ ಮಾಡಿದರೆ ಈ ರೀತಿ ಬೆಳವಣಿಗೆ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಅಗಲ ಅಳ್ಕೊಂಡಿದೆ, ಮೊಗ್ಗು ಯಾವ ರೀತಿ ಇದೆ, ಹೂವು ಯಾವ ರೀತಿ ಇದೆ, ನೀವೇ ಗಮನಿಸಿ. ಒಂದೊಂದು ಸಾಲು ಕೊಯ್ಯೋದಕ್ಕೆ ಎಷ್ಟು ಒಂದೊಂದು ದಿನವೂ ಸಾಲದು ಬರುತ್ತೆ. ಒಂದು ಸಾಲು ಒಂದೊಂದು ದಿನ ಹೊರಟುಬಿಟ್ರೆ ದೊಡ್ಡ ವಿಚಾರ. ಹಂಗೆ ಹೂವು ಅರಳಿದೆ. ಕೂಲಿಯವ್ರನ್ನ ತರಬೇಕು, ಅವ್ರನ್ನ ದಬಾಯಿಸಿ ಹೂವು ಕಟಾವು ಮಾಡಿಸ್ಬೇಕು. ಒಂದಿನ ಮಲ್ಸಿದ್ರು ಮತ್ತೆ ಹೂವು ವೇಸ್ಟ್ ಆಗುತ್ತೆ. ಇಂಥ ಹೂವಿನ ತೋಟವನ್ನು ಅಚ್ಚುಕಟ್ಟಾಗಿ ಲೇಬರ್ಸ್ನ ಇಟ್ಬಿಟ್ಟು ಕಟಾವು ಮಾಡಿಸ್ಬೇಕು ನಾವು. ಮಾರ್ಕೆಟಿಂಗ್ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಾವು ಮಾಡಬೇಕು. ಆಗ ಮಾತ್ರ ನಾವು ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗೋದು. ನೋಡಿ ಯಾವ ರೀತಿ ಹೂವು ಇದೆ, ಖುಷಿ ಆಗುತ್ತೆ ನೋಡೋದಕ್ಕೆ. ಈ ರೀತಿ ರೈತರು ತುಂಬ ಮಾದರಿ ಆಗ್ತಾರೆ. ನೀವು ಕೂಡ ಹೂವು ಬೆಳೆದಿದ್ದರೆ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡ್ಕೊಂಡ್ರೆ ಹೊಲದಲ್ಲಿ ಯಾವುದೇ ರೀತಿ ಕಳೆಗಳನ್ನು ಬಿಟ್ಕೊಂಬೇಡಿ. ನೀಟಾದ ನೀರಿನ ಪೂರೈಕೆಯನ್ನು ಮಾಡಿ ಅವಶ್ಯಕತೆಗೆ ತಕ್ಕಷ್ಟು. ಅದೇ ರೀತಿ ರಾಸಾಯನಿಕ ಗೊಬ್ಬರವನ್ನು ನೀಟಾಗಿ ಕೊಡಿ, 15 ದಿನಕ್ಕೊಮ್ಮೆ ಡ್ರಿಪ್ ಮುಖಾಂತರ ಕೊಡಿ. ಅದೇ ರೀತಿ ಹೂವನ್ನು ಸರಿಯಾದ ಸಮಯಕ್ಕೆ ಕಟಾವು ಮಾಡಿ, ಔಷಧಿಯನ್ನು ನೀಟಾಗಿ ಮೇಂಟೈನ್ ಮಾಡಿ. ಅದೇ ರೀತಿ ಒಳ್ಳೆಯ ರೀತಿಯ ಔಷಧಿಯನ್ನು ಹೊಡಿಬೇಕಾಗುತ್ತೆ. ಸುಮ್ಮನೆ ಯಾವುದೋ ಒಂದು ಔಷಧಿ ತಂದು ಹೊಡೆದೆ ಅಂದರೆ ಇವತ್ತಿನ ಕಾಲದಲ್ಲಿ ಹೂವು ಬೆಳೆಯೋದಕ್ಕಾಗೋದಿಲ್ಲ. ನಿಮ್ಮ ಹೂವಿನ ಗಿಡಕ್ಕೆ ಯಾವ ರೋಗ ಬರ್ತಾಯಿದೆ, ಹೂವಿಗೆ ಏನು ಫಾಲ್ಟ್ ಆಗಿದೆ, ಈ ವಿಚಾರ ಮಾಡಿ ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ನೀವು ನೀಟಾಗಿ ತಿಳ್ಕೊಂಡು ಔಷಧಿಯನ್ನು ತಂದು ಹೊಡೆದ್ರೆ ಮಾತ್ರ ನಿಮ್ಮ ಹೂವಿನ ತೋಟ ಒಳ್ಳೆಯ ರೀತಿಯ ಕ್ವಾಲಿಟಿ ಕ್ವಾಂಟಿಟಿ ಹೂವು ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಅಚ್ಚುಕಟ್ಟಾದ ಆರೈಕೆಯಿಂದ ಈ ರೀತಿ ಹೂವಿನಲ್ಲಿ ಸಕ್ಸಸ್ ಕಾಣುವುದು ಅನ್ನೋದಕ್ಕೆ ಈ ರೈತನೇ ಉದಾಹರಣೆ. ನೋಡಿ ಯಾವ ರೀತಿ ಹೂವನ್ನು ಬೆಳೆದಿದ್ದಾರೆ. 1 ಎಕರೆ ಇದೆ, 1 ಹೆಕ್ಟೇರಿಂದ ಇವರು ಏನಾದರೂ ಮಿನಿಮಮ್ 6ರಿಂದ 10 ಲಕ್ಷ ದುಡ್ಡು ಮಾಡ್ಬೋದು. ಏಕೆಂದರೆ ಸರಿಯಾದ ಸಮಯಕ್ಕೆ ಹೂವು ಬಂದಿದೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದಾನೆ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.